Hey guys, welcome back to my YouTube channel ಅಂತ ಹೇಳ್ತಾ, ಎಲ್ಲ ಟೀಮ್ಗಳ ಸ್ಟ್ರಾಂಗೆಸ್ಟ್ ಓಪನರ್ಸ್ಗಳ ಅಂದರೆ ಯಾವ್ಯಾವ ಸ್ಕ್ವಾಡಲ್ಲಿ ಯಾವ್ಯಾವುದು ಟಾಪ್ ಓಪನರ್ಸ್ಗಳಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅಂದರೆ ಮೇನಾಗಿ ಓಪನಿಂಗ್ ಸ್ಲಾಟ್ ಎಲ್ಲ ಟೀಮ್ಗಳಲ್ಲಿ ಸಿಕ್ಕಾಪಟ್ಟೆ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿಯಾಗಿ ಎಲ್ಲ ಟೀಮ್ಗಳ ಸ್ಟ್ರಾಂಗೆಸ್ಟ್ ಓಪನರ್ಸ್ಗಳು ಯಾವ್ಯಾವ ಪ್ಲೇಯರ್ಸ್ಗಳು ಇದ್ದಾರೆ ಅನ್ನೋದನ್ನು ಎಲ್ಲ ಟೀಮ್ಗಳದ್ದು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರ ನನ್ನ ಚಾನಲ್ ಇನ್ನೂ ಕೂಡ ಹೊಸದಾಗಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ ಗೈಸ್, ಹೇಗಿತ್ತು ಅಂತ ವೀಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಂದ್ಬಿಡೋಣ. ಟಾಪ್ 10 ಟೀಮ್ಸ್ಗಳಲ್ಲಿ ಯಾವ್ಯಾವ ಟೀಮ್ಗಳಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಒಳ್ಳೆ ಓಪನಿಂಗ್ ಜೋಡಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಮೊದಲೇ ಟೀಮಾಗಿ ಲಕ್ನೋ ಸೂಪರ್ ಜೈಂಟ್ಸಲ್ಲಿ ಬರ್ತಾ ಇದ್ದರೆ, ಇವರು ಸ್ಕ್ವಾಡಲ್ಲಿ ನೋಡ್ತಾ ಇದ್ದರೆ ಇವರ ಓಪನಿಂಗಲ್ಲಿ ಇಬ್ಬರು ಜನ ಓವರ್ಸೀಸ್ ಆಗಿರೋದ್ರಿಂದ ಮಿಚೆಲ್ ಮಾರ್ಷ್ ಅದೇ ರೀತಿಯಾಗಿ ಎಡನ್ ಮಾಕ್ರಮ್ ಅವರು ನನ್ನ ಪ್ರಕಾರ ಓಪನಿಂಗಲ್ಲಿ ಬರ್ತಾರೆ ಅಂತ ಅನ್ನಿಸ್ತಾ ಇದೆ ಇವ್ರ ಸ್ಕ್ವಾಡಲ್ಲಿ ನೋಡ್ತಾರೆ ಲಕ್ನೋದು. ಅದೇ ರೀತಿ ಯಾವುದೇ ಒಂದು ಒಬ್ಬ ಓಪನರ್ ಅಷ್ಟೊಂದು ಇಂಪ್ಯಾಕ್ಟ್ ಬೀರುವಂಥ ಓಪನರ್ ಇಲ್ಲ. ಅದೇ ರೀತಿಯಾಗಿ ಓವರ್ಸೀಸೇ ಇವ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ ಓಪನರ್ಸ್ಗಳಲ್ಲಿ. ಅದೇ ರೀತಿಯಾಗಿ ಮಿಚೆಲ್ ಮಾರ್ಷ್ ಅದೇ ರೀತಿಯಾಗಿ ಎಡನ್ ಮಾಕ್ರಮ್ ಅವರು ಇವ್ರದ್ದು ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಏನೋ ಓಪನಿಂಗ್ ಜೋಡಿ ಇಲ್ಲ. ಅದೇ ರೀತಿಯಾಗಿ ಇಬ್ಬರು ಕೂಡ ಅಷ್ಟೊಂದು ಫಾರ್ಮಲ್ ಏನಿಲ್ಲ, ಆಟ ಆಡಿದ್ರೆ ಒಳ್ಳೆ ರನ್ ಬರುತ್ತೆ ಅಥವಾ ಇಲ್ಲ ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಲೋ ಆಗಿ ಆಟ ಆಡುವಂಥವ್ರು, ಒಂಥರ ಸ್ಟ್ರೈಕ್ ರೇಟ್ ಲೋ ಅಥವಾ ಪರ್ಫಾರ್ಮೆನ್ಸ್ ವೆಲ್ ಇಲ್ಲ ಅಂತಲೇ ಹೇಳ್ಬೋದಾಗಿದೆ ಈ ಟೀಮ್ನ ಓಪನರ್ಸ್ಗಳಲ್ಲಿ. ಅದೇ ರೀತಿಯಾಗಿ ಎರಡನೇ ಟೀಮ್ ಆಗಿರುವಂಥ ಪಂಜಾಬ್ ಕಿಂಗ್ಸ್ ನೋಡ್ತಾ ಇದ್ದರೆ, ಅದೇ ರೀತಿಯಾಗಿ ಇಲ್ಲಿ ನನ್ನ ಪ್ರಕಾರ ಓಪನಿಂಗಲ್ಲಿ ಬರ್ತಾರೆ ಪ್ರಭ್ಸಿಮ್ರನ್. ಅದೇ ರೀತಿಯಾಗಿ ಯಾರನ್ನಾದರೂ ಒಬ್ಬರು ಯಾರಪ್ಪ ಅಂತ ಹೇಳಿದರೆ ಇವರಲ್ಲಿ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಯಾರೂ ಇಲ್ಲ. ಪ್ರಭ್ಸಿಮ್ರನ್ ಸಿಂಗ್ ಅದೇ ರೀತಿಯಾಗಿ ಹೋದ ಬಾರಿ ಶಿಖರ್ ಧವನ್ ಅವ್ರು ಬಂದಿರು. ಅದೇ ರೀತಿಯಾಗಿ ಈ ಬಾರಿ ಒಬ್ಬ ಓವರ್ಸೀಸ್ನೇ ನನ್ನ ಪ್ರಕಾರ ಓಪನಿಂಗಲ್ಲಿ ಕಳಿಸುವಂಥ ಸಾಧ್ಯತೆ ಇದೆ. ಅಥವಾ ಶಶಾಂಕ್ ಸಿಂಗ್ ಅಥವಾ ಯಾರಾದರೂ ಒಬ್ಬ ಓಪನರ್ ಅಂತೂ ನನ್ನ ಪ್ರಕಾರ ಬಂದೇ ಬರ್ತಾರೆ. ಪಂಜಾಬ್ ಕಿಂಗ್ಸಲ್ಲೂ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಓಪನಿಂಗ್ ಜೋಡಿ ಅಷ್ಟೊಂದು ಪರ್ಫೆಕ್ಟಾಗಿ ಇಲ್ಲ ಅಂತ ಪಂಜಾಬ್ ಕಿಂಗ್ಸ್ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಪ್ರಭ್ಸಿಮ್ರನ್ ಸಿಂಗ್ ಅವರು, ಅದೇ ರೀತಿಯಾಗಿ ಶಶಾಂಕ್ ಸಿಂಗ್ ಅಥವಾ ಶಶಾಂಕ್ ಸಿಂಗ್ ಅವರು ಅಥವಾ ಬೇರೆ ಯಾರಾದರೂ ಬರ್ಬೋದು. ನನ್ನ ಪ್ರಕಾರ ಇವ್ರದ್ದು ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಓಪನಿಂಗ್ ಜೋಡಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮೂರನೇ ಟೀಮ್ ಆಗಿರುವಂಥ ರಾಜಸ್ಥಾನ್ ರಾಯಲ್ಸ್ ನೋಡ್ತಾ ಇದ್ದರೆ, ರಾಜಸ್ಥಾನ್ ರಾಯಲ್ಸ್ ಮಾತ್ರ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಅಂದರೆ ಸಿಕ್ಕಾಪಟ್ಟೆ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ ಓಪನರ್ಸ್ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಯಾರಪ್ಪ ಅಂತ ಹೇಳಿದರೆ ಜೈಸ್ವಾಲ್ ಜೊತೆ ಹೋದ ಬಾರಿ ಬಟ್ಲರ್ ಅವರಿದ್ದರು. ಅದೇ ರೀತಿಯಾಗಿ ಈ ಬಾರಿ ಜೈಸ್ವಾಲ್ ಅವರ ಜೊತೆಗೆ ನನ್ನ ಪ್ರಕಾರ ಸ್ಯಾಮ್ಸನ್ ಅವರು ಓಪನಿಂಗ್ ಮಾಡುವ ಸಾಧ್ಯತೆ ಇದೆ. ಯಾಕಪ್ಪ ಅಂತ ಹೇಳಿದರೆ ಅಥವಾ ರಿಯಾನ್ ಪರಾಗ್ ಅವರು ಬರ್ಬೋದು, ಪ್ರಮೋಟ್ ಆಗ್ಬೋದು, ಅಥವಾ ನಿತೀಶ್ ರಾಣಾ. ಎಸ್, ನಿತೀಶ್ ರಾಣಾ ಅವರು ಒಳ್ಳೆ ಆಪ್ಷನ್ ಆಗ್ತಾರೆ ನನ್ನ ಪ್ರಕಾರ. ಜೈಸ್ವಾಲ್ ಅದೇ ರೀತಿಯಾಗಿ ನಿತೀಶ್ ರಾಣಾ ಅವರು ಓಪನಿಂಗ್ ಮಾಡುವ ಸಾಧ್ಯತೆ ಇದೆ ರಾಜಸ್ಥಾನ್ ರಾಯಲ್ಸ್ದು ಅಂತ. ಇಬ್ಬರು ಎಕ್ಸ್ಪೀರಿಯನ್ಸ್ ಅದೇ ರೀತಿ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ ಪ್ಲೇಯರ್ ಆಗಿರೋದು ನನ್ನ ಪ್ರಕಾರ ಇವರಿಬ್ಬರ ಕಾಂಬಿನೇಷನ್ ಉತ್ತಮವಾಗುತ್ತೆ ರಾಜಸ್ಥಾನ್ ರಾಯಲ್ಸಲ್ಲಿ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ನಾಲ್ಕನೇ ಟೀಮ್ ಆಗಿರುವಂಥ Kolkata Knight Riders. Yes, Kolkata Knight ರೈಡರ್ಸ್ದು ಕೂಡ ಒಳ್ಳೆ ಓಪನಿಂಗಲ್ಲಿ ಇಂಪ್ಯಾಕ್ಟ್ ಬೀರುವಂಥ ಕ್ವಿಂಟನ್ ಡಿಕಾಕ್ ಅದೇ ರೀತಿಯಾಗಿ ವೆಂಕಟೇಶ್ ಅಯ್ಯರ್ ಅವರು ನನ್ನ ಪ್ರಕಾರ ಬರ್ತಾರೆ ಓಪನಿಂಗಲ್ಲಿ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೆ ಅಥವಾ ಅಜಿಂಕ್ಯ ರಹಾನೆ ಅವರು ಏನೋ ಸ್ಟಾರ್ಟಿಂಗ್ ಪ್ಲೇಯಿಂಗ್ 11ನಲ್ಲಿ ಇದ್ದರೆ ಅವ್ರು ಬರ್ಬೋದು. ನನ್ನ ಪ್ರಕಾರ ಕ್ವಿಂಟನ್ ಡಿಕಾಕ್ ಅದೇ ರೀತಿಯಾಗಿ ವೆಂಕಟೇಶ್ ಅಯ್ಯರ್ ಅಥವಾ ಅಜಿಂಕ್ಯ ರಹಾನೆ, ಸುನಿಲ್ ನರೈನ್ ಇವ್ರು 4 ಆಪ್ಷನ್ ಇದೆ. ಇವ್ರು ನನ್ನ ಪ್ರಕಾರ ಕ್ವಿಂಟನ್ ಡಿಕಾಕ್ ಅದೇ ರೀತಿಯಾಗಿ ವೆಂಕಟೇಶ್ ಅಯ್ಯರ್ ಅವರೇ ನನ್ನ ಪ್ರಕಾರ ಓಪನಿಂಗಲ್ಲಿ ಮಾಡ್ತಾ ಅಂತ ಅನ್ನಿಸ್ತಾ ಇದೆ. ಇವರಿಬ್ಬರದ್ದು ಕೂಡ ಒಳ್ಳೆ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ ಓಪನರ್ಸ್ ಆಗಿರೋದು, ಒಳ್ಳೆ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ ಕೋಲ್ಕತ್ತಾ ನೈಟ್ ರೈಡರ್ಸ್ನ. ಅದೇ ರೀತಿಯಾಗಿ ನೆಕ್ಸ್ಟ್ ಟೀಮ್ ಆಗಿರುವಂಥ ಸನ್ರೈಸರ್ಸ್ ಹೈದರಾಬಾದ್. ಎಸ್, ಸನ್ರೈಸರ್ಸ್ ಹೈದರಾಬಾದಲ್ಲೂ ಕೂಡ ಒಳ್ಳೆ ಓಪನಿಂಗ್ ಜೋಡಿ ಇದೆ ಅಂತಲೇ ಹೇಳ್ಬೋದಾಗಿದೆ. ಇವರಲ್ಲಿ ಯಾರ್ಯಾರು ಓಪನಿಂಗ್ ಮಾಡ್ತಾರೆ ಅನ್ನೋದು ದೊಡ್ಡ ಕ್ವಶನ್. ಯಾಕಪ್ಪ ಅಂತ ಹೇಳಿದ್ರೆ ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್, ಇಶಾನ್ ಕಿಶನ್ ಇವರು ಮೂರು ಜನನು ಕೂಡ ಓಪನರ್ಸ್ ಆಗಿರೋದ್ರಿಂದ ನನ್ನ ಪ್ರಕಾರ ಇಲ್ಲಿ ಅಭಿಷೇಕ್ ಶರ್ಮಾ ಅಂತೂ ಶೋರ್ ಆಗಿ, ಅದೇ ರೀತಿಯಾಗಿ ಟ್ರಾವಿಸ್ ಹೆಡ್ ಇವರಿಬ್ಬರೇ ಓಪನಿಂಗ್ ಮಾಡುವ ಸಾಧ್ಯತೆ ಹೆಚ್ಚಿದೆ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಬಾರಿ ಕೂಡ ಇವರಿಬ್ಬರೇ ಓಪನಿಂಗಲ್ಲೇ ನಡೆದಿತ್ತು ಅಂತ ಅನ್ನಿಸ್ತಾ ಇದೆ. ಅದಕ್ಕಾಗಿ ಇಲ್ಲಿ ಅಭಿಷೇಕ್ ಶರ್ಮಾ ಅದೇ ರೀತಿಯಾಗಿ ಟ್ರಾವಿಸ್ ಹೆಡ್ ಅವರೇ ಓಪನಿಂಗ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಇಶಾನ್ ಕಿಶನ್ ಅವರು ನಂಬರ್ 3ಯಲ್ಲಿ ಬರ್ಬೋದು ಅಂತ ಅನ್ನಿಸ್ತಾ ಇದೆ ನನ್ನ ಪ್ರಕಾರ. ಅದೇ ರೀತಿಯಾಗಿ ನೆಕ್ಸ್ಟ್ ಟೀಮ್ ಆಗಿರುವಂಥ ಡೆಲ್ಲಿ ಕ್ಯಾಪಿಟಲ್ಸ್. ಎಸ್, ಡೆಲ್ಲಿ ಕ್ಯಾಪಿಟಲ್ಸ್ ಶೋರ್ ಆಗಿ KL Rahul ಅದೇ ರೀತಿಯಾಗಿ ಮೆಗ್ರೋವರ್ ಅವರು ಓಪನಿಂಗ್ ಮಾಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೆ KL Rahul ಅವರು ಓಪನಿಂಗ್ ಸ್ಲಾಟ್ ಎಲ್ಲ ಬರಬೇಕು ನನ್ನ ಪ್ರಕಾರ ಅನ್ನಿಸ್ತಾ ಇದೆ, ಒಳ್ಳೆ ಫಾರ್ಮಲ್ಲಿ ಇದ್ದರೆ. ಅದೇ ರೀತಿ ಇಲ್ಲ ಮಿಡಲ್ ಆರ್ಡರಲ್ಲಿ ಬರ್ಬೋದು, ಬೇರೆಯವ್ರು ಯಾರನ್ನಾದರೂ ಪ್ರಮೋಟ್ ಮಾಡಿ. ನನ್ನ ಪ್ರಕಾರ KL Rahul ಅವರು ಓಪನಿಂಗಲ್ಲಿ ಬರ್ತಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಜಾಕ್ ಫ್ರೆಸೂರ್ ಮೆಗ್ಯೂರಿ ಅವರು, ಇವರು ಓಪನಿಂಗಲ್ಲಿ ಬರ್ತಾರೆ. ಹೋದ ಬಾರಿಯ ಬೆಂಕಿ ಓಪನರ್ ಆಗಿ ಮೂಡಿ ಬಂದಿದ್ದಂಥವ್ರು. ಅದಕ್ಕಾಗಿ ಡೆಲ್ಲಿಯಲ್ಲಿ KL Rahul ಅದೇ ರೀತಿಯಾಗಿ ಮೆಗ್ರೋ ಅವರು ಬರ್ತಾರೆ ಅಂತ ಶೋರ್ ಆಗಿ ಅನ್ನಿಸ್ತಾ ಇದೆ. ಅದೇ ರೀತಿ ನೆಕ್ಸ್ಟ್ ಟೀಮ್ ಚೆನ್ನೈ ಸೂಪರ್ ಕಿಂಗ್ಸಲ್ಲಿ ಮಾತಾಡುವಾಗೆಲ್ಲ ಇವರಲ್ಲಂತೂ ಚೆನ್ನೈ ಸೂಪರ್ ಕಿಂಗ್ಸ್ ಅಂತ ಬಂದರೆ ಮೊದಲೇದಾಗಿ ಕ್ಯಾಪ್ಟನ್ ಆಗಿ ಋತುರಾಜ್ ಗಾಯಕ್ವಾಡ್ ಅವರು, ಅಥವಾ ಇವರು ನಮ್ಮ ಪ್ರಕಾರ ನಂಬರ್ 3ಯಲ್ಲಿ ಬರ್ಬೋದು. ಹೋದ ಬಾರಿ ನಂಬರ್ 3ಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರು ಋತುರಾಜ್ ಗಾಯಕ್ವಾಡ್ ಅವರು. ಅದೇ ರೀತಿ ಕಾನ್ವೆ ಅವ್ರ ಜೊತೆಗೆ ನನ್ನ ಪ್ರಕಾರ ಇಲ್ಲಿ ತ್ರಿಪಾಠಿ ಅವರು ಓಪನಿಂಗ್ ಮಾಡಿದ್ರು ಮಾಡ್ಬೋದು, ಅಥವಾ ಋತುರಾಜ್ ಗಾಯಕ್ವಾಡ್ ಅವರು ಬಂದರೂ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ನೋಡೋಣ ಯಾರ್ಯಾರು ಬರಬೇಕು. ಗಾಯಕ್ವಾಡ್ ಅವರು ನನ್ನ ಪ್ರಕಾರ ನಂಬರ್ 3ಯಲ್ಲಿ ಬಂದರೆ ಹೋದ ಬಾರಿ ಪರ್ಫಾರ್ಮೆನ್ಸ್ ವೆಲ್ ಮಾಡಿದ್ದಾರೆ ಓಪನಿಂಗ್ಗಿಂತ, ಅದಕ್ಕೆ ನನ್ನ ಪ್ರಕಾರ ನಂಬರ್ 3ಯಲ್ಲಿ ಬಂದರೆ ಉತ್ತಮ ಅಂತ ಅನ್ನಿಸ್ತಾ ಇದೆ ಚೆನ್ನೈ ಸೂಪರ್ ಕಿಂಗ್ಸ್ದು. ಅದೇ ರೀತಿಯಾಗಿ ನೆಕ್ಸ್ಟ್ ಗುಜರಾತ್ ಟೈಟನ್ಸ್ದು ನೋಡ್ತಾ ಇದ್ದರೆ ಗುಜರಾತ್ ಟೈಟನ್ಸಲ್ಲಿ ಶೋರ್ ಆಗಿ ಇಲ್ಲಿ ಶುಭ್ಮನ್ ಗಿಲ್ ವರ್ಸಸ್ ಜೋಸ್ ಬಟ್ಲರ್ ಅವರು, ಇವರಿಬ್ಬರೇ ಮೇನ್ ಓಪನಿಂಗಲ್ಲಿ ಈ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11ನಲ್ಲಿ ಇವ್ರದ್ದು ಮೇನ್ ಓಪನರ್ ಆಗಿ ಇಲ್ಲಿ ಶುಭ್ಮನ್ ಅದೇ ರೀತಿಯಾಗಿ ಜಾಸ್ the boss ಅವರು ಬರೋದು ಅಂತ ನಿಗ್ಗೆ ಹೌದು. ಅದೇ ರೀತಿಯಾಗಿ ಇವ್ರದ್ದು ಓಪನಿಂಗ್ ಜೋಡಿ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್, ಅದೇ ರೀತಿ youngster cum experience player, hitting ability ಒಳ್ಳೆ ಇದೆ ಅಂತಲೇ ಹೇಳ್ಬೋದಾಗಿತ್ತು ಗುಜರಾತ್ ಜೈಂಟ್ಸ್ದು. ನೋಡೋಣ ಗುಜರಾತ್ ಜೈಂಟ್ಸಲ್ಲಿ ಶುಭ್ಮನ್ ಅದೇ ರೀತಿಯಾಗಿ ಜೋಸ್ ಬಟ್ಲರ್ ಅವರು ಬರ್ತಾರೆ ಓಪನಿಂಗಲ್ಲಿ. ಅದೇ ರೀತಿಯಾಗಿ ನೆಕ್ಸ್ಟ್ ಟೀಮ್ ಆಗಿರುವಂಥ ನಮ್ಮ RCB. S, RCBಲಿ sure ಆಗಿ ವಿರಾಟ್ ಕೊಹ್ಲಿ ಅವ್ರ ಜೊತೆಗೆ ಓಪನಿಂಗ್ ಮಾಡ್ತಾರೆ ಫಿಲ್ ಸಾಲ್ಟ್ ಅವರು. ಎಸ್, ಫಿಲ್ ಸಾಲ್ಟ್ ಅವರು ಹಿಟ್ಟಿಂಗ್ ಎಬಿಲಿಟಿ ಯಾವ ರೀತಿ ಇದೆ ಅಂತ ಹೋದ ಬಾರಿ ಸೀಸನಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಶೋರ್ ಆಗಿ ಓಪನಿಂಗ್ ಮಾಡೇ ಮಾಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಬಾರಿ ಓಪನಿಂಗಿಂದನೇ ಇವರು ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿರೋದ್ರಿಂದ ಹೋದ ಬಾರಿಯ 700 ಸಮಥಿಂಗ್ ರನ್ನೇ ನೋಡ್ತಿದ್ರು ವಿರಾಟ್ ಕೊಹ್ಲಿ ಅವರು. ಅದಕ್ಕಾಗಿ ಈ ಬಾರಿ ಕೂಡ ಓಪನಿಂಗೇ ಮಾಡ್ತಾರೆ ಫಿಲ್ ಸಾಲ್ಟ್ ಅವರ ಜೊತೆಗೆ ವಿರಾಟ್ ಕೊಹ್ಲಿ ಅವರು. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಬರ್ತಾರೆ ರೋಹಿತ್ ಶರ್ಮಾ, ಮುಂಬೈ ಇಂಡಿಯನ್ಸ್. ಸಾರಿ, ಮುಂಬೈ ಇಂಡಿಯನ್ಸಲ್ಲಿ ನನ್ನ ಪ್ರಕಾರ ಇಲ್ಲಿ ರೈನೋ ರೆಕಿಟನ್ ಇವ್ರ ಜೊತೆಗೆ ರೋಹಿತ್ ಶರ್ಮಾ ಅವರು ನನ್ನ ಪ್ರಕಾರ ಓಪನಿಂಗ್ ಮಾಡ್ತಾರೆ, ಅಥವಾ ಸೂರ್ಯಕುಮಾರ್ ಯಾದವ್ ಅಥವಾ will Jacks, ಇವರಿಷ್ಟು ಜನರಲ್ಲಿ ಯಾರಾದರೂ ಒಬ್ಬರು ಓಪನಿಂಗ್ ಬರ್ಬೋದು. ನನ್ನ ಪ್ರಕಾರ ರೋಹಿತ್ ಶರ್ಮಾ ಅವ್ರ ಜೊತೆಗೆ ರೆಕ್ಟನ್ ಅವರೇ ನನ್ನ ಪ್ರಕಾರ ಓಪನಿಂಗ್ ಬರ್ತಾರೆ ಅಂತ ಅನ್ನಿಸ್ತಾರೆ. ಮುಂಬೈದು ಅಷ್ಟೊಂದು ಇಶಾನ್ ಕಿಶನ್ ಇದ್ದಾಗ ಒಳ್ಳೆ ಸ್ಟ್ರಾಂಗ್ ಇತ್ತು. ಇವಾಗ ಪ್ಲೇಯಿಂಗ್ 11 ಆರಿಸೋದು ಕಷ್ಟ. ಅದೇ ರೀತಿಯಾಗಿ ಇವರು ಬೌಲಿಂಗ್ ಲೈನ್ ಸಿಕ್ಕಾಪಟ್ಟೆ ಒಳ್ಳೆ ಇದೆ, ಆದರೆ ಓಪನಿಂಗಲ್ಲಿ ಸ್ವಲ್ಪ ರೋಹಿತ್ ಶರ್ಮಾ ಅವ್ರಿಗೆ ಹಿಂಜರಿಕೆ ಆಗಬಹುದು ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಇದರಲ್ಲಿ ಮೇನ್ ಆಗಿ ನಾ ಕೊಡೋದು GT, ಅದೇ ರೀತಿಯಾಗಿ CSK, ಅದೇ ರೀತಿಯಾಗಿ ಹೈದರಾಬಾದು, ಅದೇ ರೀತಿಯಾಗಿ ನಮ್ಮ RCB. ನನ್ನ ಪ್ರಕಾರ RCBಗೆ second, first Hyderabad, second RCB, ಅದೇ ರೀತಿ ನೆಕ್ಸ್ಟ್ CSK, next GT. ಈ 4 ಜನರ ಪೇರ್ ಸಿಕ್ಕಾಪಟ್ಟೆ ಒಳ್ಳೆ ಇದೆ ಬ್ಯಾಟಿಂಗಲ್ಲಿ ಅಂತ ಅನ್ನಿಸ್ತಾ ಇದೆ ಓಪನಿಂಗಲ್ಲಿ. ನಿಮ್ಗೆ ಏನನ್ಸುತ್ತೆ, ಈ ಓಪನಿಂಗ್ ಪೇರಲ್ಲಿ ಯಾರು ಬೆಸ್ಟ್ ದೊಡ್ಡ ಆಟಗಾರ ಆಗ್ತಾರೆ ಓಪನಿಂಗ್ ಜೋಡಿಲಿ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನನ್ನ ಪ್ರಕಾರ ಇವ್ರದ್ದು ಇಷ್ಟು ಜನರ ಎಲ್ಲ 10 ಟೀಮ್ಗಳ ಓಪನಿಂಗ್ ಜೋಡಿಯಲ್ಲಿ ಬಲಿಷ್ಠ ಜೋಡಿ ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPL ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.